ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಪೂಜೆಯಲ್ಲಿ ಯಾವ ನೈವೇದ್ಯವನ್ನು ಸಮರ್ಪಿಸಿದರೆ ಕುಬೇರರಾಗುತ್ತೇವೆ, ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ನಮ್ಮನ್ನು ಹುಡುಕಿಕೊಂಡು ಬರುತ್ತೆ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಾವು ಮನೆಯಲ್ಲಿ ದೇವರಿಗೆ ಪೂಜೆ ಮಾಡುವಾಗ ನೈವೇದ್ಯವನ್ನು ಸಮರ್ಪಿಸ್ತೀವಿ. ದೇವರಿಗೆ ನೈವೇದ್ಯ ಸಮರ್ಪಿಸುವ ವಿಷಯದಲ್ಲಿ ಖಂಡಿತವಾಗಿ ಕೆಲವು ನಿಯಮಗಳನ್ನು ಅನುಸರಿಸಬೇಕು. ಹಾಗೆ ಮನೆಯಲ್ಲಿ ದೀಪಾರಾಧನೆ ಮಾಡಿದ ನಂತರ ಕೆಲವು ಪ್ರತ್ಯೇಕವಾದ ನೈವೇದ್ಯವನ್ನು ಸಮರ್ಪಿಸಿದರೆ ನೀವು ಮಾಡುವಂತಹ ಪೂಜೆಗೆ ಎರಡು ಪಟ್ಟು ಪುಣ್ಯ ಫಲ ಲಭಿಸುತ್ತೆ. ಅಲ್ಲದೆ ದೇವರ ಆಶೀರ್ವಾದ ಸಂಪೂರ್ಣವಾಗಿ ದೊರಕುತ್ತೆ. ನಿಮ್ಮ ಜೀವನದಲ್ಲಿ ಇರುವಂತಹ ಕಷ್ಟಗಳೆಲ್ಲ ತೊಲಗಿ ಹೋಗಿ ಅಖಂಡ ಕುಬೇರ ರಾಜಯೋಗ ಸಿದ್ಧಿಸುತ್ತೆ. ದೇವರಿಗೆ ಸಮರ್ಪಿಸುವ ಒಂದೊಂದು ನೈವೇದ್ಯಕ್ಕೆ ಒಂದೊಂದು ಪುಣ್ಯ ಫಲ ಲಭಿಸುತ್ತದೆ. ಆದ್ದರಿಂದ ಮನೆಯಲ್ಲಿ ಪೂಜೆ ಮಾಡಿದ ನಂತರ ದೇವರಿಗೆ ಯಾವ ನೈವೇದ್ಯ ಸಮರ್ಪಿಸಬೇಕು, ಯಾವ ನೈವೇದ್ಯ ಸಮರ್ಪಿಸಿದರೆ ಏನೆಲ್ಲ ಪ್ರಯೋಜನಗಳು ದೊರಕುತ್ತವೆ ಎನ್ನುವ ವಿಷಯವನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ದೇವರಿಗೆ ಸಮರ್ಪಿಸುವ ನೈವೇದ್ಯವನ್ನು ತಾಮ್ರದ ಪ್ಲೇಟು ಅಥವಾ ಹಿತ್ತಾಳೆ ಪ್ಲೇಟಿನಲ್ಲಿ ಸಮರ್ಪಿಸಬೇಕು, ಇಲ್ಲವೇ ಒಂದು ವಿಳೆದೆಲೆಯ ಮೇಲೆ ಸಮರ್ಪಿಸಬೇಕು. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಅಥವಾ ಸ್ಟೀಲ್ ಪ್ಲೇಟ್ನಲ್ಲಿ ನಿವೇದಿಸಬಾರ್ದು. ತುಂಬ ಬಿಸಿ ಇರುವಂಥ ನೈವೇದ್ಯವನ್ನು ಕೂಡ ದೇವರಿಗೆ ನಿವೇದಿಸಬಾರ್ದು. ಅದು ಅತಿ ಮಹಾಪಾಪ ಎಂದು ಪರಿಗಣಿಸಲಾಗತ್ತೆ. ಉಗುರು ಬೆಚ್ಚಗಿರುವ ನೈವೇದ್ಯವನ್ನು ಮಾತ್ರವೇ ದೇವರಿಗೆ ನೈವೇದ್ಯವಾಗಿ ನಾವು ಸಮರ್ಪಿಸಬೇಕು. ಅಲ್ಲದೆ ಒಂದೊಂದು ಸಲ ನಿವೇದಿಸಿದಂಥ ನೈವೇದ್ಯಕ್ಕೆ ಇರುವೆಗಳು ಹತ್ತಿರುತ್ತವೆ. ಹೀಗೆ ದೇವರ ನೈವೇದ್ಯಕ್ಕೆ ಇರುವೆ ಹತ್ತಿದರೆ ನಿಮಗೆ ಅದೃಷ್ಟ ಕೂಡಿ ಬರುತ್ತದೆ ಎಂಬ ಶುಭ ಸಂಕೇತ, ಆರ್ಥಿಕ ಕಷ್ಟದಿಂದ ಹೊರಬರುತ್ತೀರೆಂಬ ಅರ್ಥ. ಹಾಗೆ ನಿಮ್ಮ ಮನೆಗೆ ಲಕ್ಷ್ಮೀ ದೇವಿ ಕಾಲಿಡುತ್ತಾರೆಂಬ ಶುಭ ಸಂಕೇತ. ಹಾಗೆ ದೇವರಿಗೆ ನೈವೇದ್ಯ ಸಮರ್ಪಿಸಿದ ನಂತರ ಒಂದು ಗ್ಲಾಸ್ ನೀರನ್ನು ಕೂಡ ಪೂಜಾ ಮಂದಿರದಲ್ಲಿ ಇಡಬೇಕು. ತೀರ್ಥ ಇಲ್ಲದ ಪೂಜೆ ಅಪೂರ್ಣ ಎಂದು ವೇದ ಪಂಡಿತರು ಹೇಳುತ್ತಾರೆ. ಆದ್ರಿಂದ ಗ್ಲಾಸ್ ನೀರನ್ನು ಕೂಡ ಇಡಿ. ಹಾಗೆ ಮನೆಯಲ್ಲಿ ಪೂಜೆ ಮಾಡಿದ ನಂತರ ದೇವರ ಪೂಜೆಯಲ್ಲಿ ಒಂದು ಚಿಕ್ಕ ಬೆಲ್ಲದ ತುಂಡನ್ನು ಸಮರ್ಪಿಸಿ. ಹೀಗೆ ಸಮರ್ಪಿಸಿದರೆ ಮುಕ್ಕೋಟಿ ದೇವತೆಗಳು ಸಂತೋಷ ಪಡುತ್ತಾರೆ. ನಿಮ್ಮ ಮನೆಯಲ್ಲಿ ಕನಕ ವರ್ಷ ಸುರಿಸುತ್ತಾರೆ.
ಅಲ್ಲದೆ ದೇವರ ಪೂಜೆಯಲ್ಲಿ ಸಕ್ಕರೆಯನ್ನು ಕೂಡ ನೈವೇದ್ಯವಾಗಿ ಸಮರ್ಪಿಸಿದರೆ ನಿಮ್ಮ ಮಕ್ಕಳಿಗೆ ಯಾವುದೇ ನರದೃಷ್ಟಿ ತಗಲದೆ ಕುಟುಂಬ ಪೂರ್ತಿ ಆರೋಗ್ಯವಾಗಿ ಇರುತ್ತಾರೆ. ಅಲ್ಲದೆ ಸ್ಫಟಿಕ ಬೆಲ್ಲ ನೈವೇದ್ಯವಾಗಿ ಸಮ ಸಮರ್ಪಿಸಿದರೆ ನಿಮ್ಮ ಕುಟುಂಬದಲ್ಲಿ ಸಿರಿ ಸಂಪತ್ತಿಗೆ ಕೊರತೆ ಇರುವುದಿಲ್ಲ. ದೇವರಿಗೆ ಪೂಜೆಯಲ್ಲಿ ನೈವೇದ್ಯ ಸಮರ್ಪಿಸಿದ ನಂತರ ನೈವೇದ್ಯದ ಸುತ್ತ ನೀರನ್ನು ಚುಮುಕಿಸಬೇಕು. ಬಲಗೈಯಿಂದ ಹೀಗೆ ನೀರು ಚುಮುಕಿಸಿ ಅಮೃತಮಸ್ತು ಸ್ವಾಹ ಎಂದು ಎರಡೂ ಕೈಯಲ್ಲಿ ದೇವರಿಗೆ ನೈವೇದ್ಯ ಸಮರ್ಪಿಸಬೇಕು. ಹೀಗೆ ಮಾಡೋದ್ರಿಂದ ಲಕ್ಷ್ಮೀದೇವಿ ಆಶೀರ್ವಾದದಿಂದ ನೀವು ಶೀಘ್ರವಾಗಿ ಧನವಂತರಾಗ್ತೀರಾ. ನಿಮ್ಮ ಪೂಜಾ ಮಂದಿರದಲ್ಲಿರುವ ಲಕ್ಷ್ಮೀ ದೇವಿ ಫೋಟೋ ಮುಂದೆ ಎರಡು ಒಣ ಖರ್ಜೂರವನ್ನು ನೈವೇದ್ಯವಾಗಿ ಸಮರ್ಪಿಸಬೇಕು. ಈ ರೀತಿ ಸಮರ್ಪಿಸಿ ಲಕ್ಷ್ಮೀ ದೇವಿಗೆ ನಮಸ್ ನಮಸ್ಕರಿಸಬೇಕು. ಲಕ್ಷ್ಮೀ ದೇವಿ ಅನುಗ್ರಹದಿಂದ ಶೀಘ್ರವಾಗಿ ಧನವಂತರಾಗ್ತೀರಿ. ನಿಮ್ಮ ಮನೆಯ ಪೂರ್ತಿ ಹಣದಿಂದ ತುಂಬಿ ಹೋಗುತ್ತದೆ. ನಿಮ್ಮ ಸ್ವಂತ ಮನೆಯ ಕನಸು ಶೀಘ್ರವಾಗಿ ನೆರವೇರಬೇಕೆಂದರೆ ಪೂಜೆಯಲ್ಲಿ ಮಾವಿನ ಹಣ್ಣನ್ನು ನೈವೇದ್ಯವಾಗಿ ಸಮರ್ಪಿಸಬೇಕು. ಶೀಘ್ರದಲ್ಲಿ ನಿಮ್ಮ ಸ್ವಂತ ಮನೆಯ ಕನಸು ನೆರವೇರ್ತದೆ. ಅಲ್ಲದೆ ನಿಮ್ಮ ಆಸ್ತಿಪಾಸ್ತಿಗಳೆಲ್ಲ ಎರಡು ಪಟ್ಟು ಹೆಚ್ಚಾಗುತ್ತದೆ. ಅಲ್ಲದೆ ಯಾವುದಾದರೂ ಮಂಗಳವಾರದ ದಿನ ನಿಮ್ಮ ಪೂಜಾ ಮಂದಿರದಲ್ಲಿರುವ ಆಂಜನೇಯ ಸ್ವಾಮಿ ಫೋಟೋ ಮುಂದೆ ಇಪ್ಪತ್ತೊಂದು ವಿಳೆದೆಲೆಯನ್ನು ಇಟ್ಟು ಆಂಜನೇಯ ಸ್ವಾಮಿಗೆ ಪೂಜೆ ಮಾಡಿ ನಿಮ್ಮ ಮನಸ್ಸಲ್ಲಿ ಏನನ್ನ ಬೇಡ್ಕೊಂಡ್ರೂ ಸರಿ ಆ ಕೋರಿಕೆ ತಕ್ಷಣವೇ ನೆರವೇರುತ್ತದೆ. ಸಾಲಬಾಧೆ ತೀರಬೇಕೆಂದರೆ ಪೂಜೆ ಮಾಡಿದ ನಂತರ ದೇವರಿಗೆ ನೈವೇದ್ಯವಾಗಿ ಬಾಳೆಹಣ್ಣನ್ನು ನಿವೇದಿಸಿ ಸಾಲದ ಸಮಸ್ಯೆಗಳೆಲ್ಲ ತಕ್ಷಣವೇ ತೀರಿ ಹೋಗುತ್ತವೆ. ಅಲ್ಲದೆ ಮನೆಯಲ್ಲಿ ದೀಪಾರಾಧನೆ ಮಾಡಿದ ನಂತರ ದೇವರಿಗೆ ತೆಂಗಿನಕಾಯಿ ಸಮರ್ಪಿಸಿದರೆ ನಿಮ್ಮ ಮನೆಯಲ್ಲಿ ಯಾವುದೇ ಹಣದ ಸಮಸ್ಯೆ ಇಲ್ಲದಂತೆ ಮಾಡಿ ನಿಮ್ಮ ಮನೆಯಲ್ಲಿ ಧನಪ್ರಾಪ್ತಿ ಯೋಗ ಬರುತ್ತೆ. ಅಲ್ಲದೆ ಪುಳಿಯೋಗರೆಯನ್ನು ನೈವೇದ್ಯವಾಗಿ ಸಮರ್ಪಿಸಿದರೆ ನಿಮ್ಮ ಮನೆಯ ಸಂಪಾದನೆ ವಿಪರೀತವಾಗಿ ಹೆಚ್ಚಾಗುತ್ತದೆ. ಸೇಬು ಹಣ್ಣನ್ನು ನೈವೇದ್ಯವಾಗಿ ಸಮರ್ಪಿಸಿದರೆ ನಿಮ್ಮ ಮನೆಗಿರುವ ಸಂಪೂರ್ಣ ದರಿದ್ರ ತೊಲಗಿ ಹೋಗುತ್ತದೆ. ನಿಮ್ಮ ಮನೆಯಲ್ಲಿ ಧನ ಪ್ರವಾಹ ವಿಪರೀತವಾಗಿ ಹೆಚ್ಚಾಗುತ್ತದೆ. ಅಲ್ಲದೆ ಕಿತ್ತಳೆ ಹಣ್ಣನ್ನು ನೈವೇದ್ಯವಾಗಿ ಸಮರ್ಪಿಸಿದರೆ ಪೆಂಡಿಂಗಲ್ಲಿ ಇರುವಂತಹ ಕೆಲಸಗಳೆಲ್ಲ ಸಕಾಲದಲ್ಲಿ ನೆರವೇರ್ತವೆ. ಪ್ರತಿ ಶುಕ್ರವಾರದ ದಿನ ಕಪ್ಪು ಇರುವೆಗೆ ಸಕ್ಕರೆಯನ್ನು ಹಾಕಿದರೆ ಹಣ ನಿಮ್ಮ ಮನೆಗೆ ಹೆಚ್ಚು ಹೆಚ್ಚು ಬರುತ್ತದೆ. ಲಕ್ಷ್ಮೀದೇವಿ ಅನುಗ್ರಹ ನಿಮ್ಮ ಮನೆಯ ಮೇಲೆ ಇರುತ್ತದೆ. ಅಲ್ಲದೆ ಸಪೋಟ ಹಣ್ಣನ್ನು ನೈವೇದ್ಯವಾಗಿ ಸಮರ್ಪಿಸಿದರೆ ಮದುವೆಯಾಗದವರಿಗೆ ತಕ್ಷಣ ಮದುವೆ ಭಾಗ್ಯ ಬರುತ್ತದೆ.
ಅಲ್ಲದೆ ನೇರಳೆ ಹಣ್ಣುಗಳನ್ನು ನೈವೇದ್ಯವಾಗಿ ಸಮರ್ಪಿಸಿದರೆ ಶನಿ ದೋಷವೆಲ್ಲ ತಕ್ಷಣವೇ ತೊಲಗಿ ಹೋಗುತ್ತದೆ. ಕಪ್ಪು ದ್ರಾಕ್ಷಿಯನ್ನು ನೈವೇದ್ಯವಾಗಿ ಸಮರ್ಪಿಸಿದರೆ ನಿಮ್ಮ ಮನೆಗೆ ಒಳ್ಳೆಯ ಕಾಲ ಪ್ರಾರಂಭವಾಗುತ್ತದೆ. ಕುಟುಂಬ ಸಮಸ್ಯೆಗಳೆಲ್ಲ ತಕ್ಷಣ ತೀರಿ ಹೋಗುತ್ತವೆ. ಅಲ್ಲದೆ ಸೀಬೆ ಹಣ್ಣನ್ನು ನೈವೇದ್ಯವಾಗಿ ಸಮರ್ಪಿಸಿದರೆ ಒಳ್ಳೆಯ ಆರೋಗ್ಯ ಲಭಿಸುತ್ತದೆ. ಪೂಜೆಯಲ್ಲಿ ದೇವರಿಗೆ ಇಟ್ಟ ನೈವೇದ್ಯವನ್ನು ನಿಮ್ಮ ಕುಟುಂಬದವರೆಲ್ಲ ತಪ್ಪದೆ ತಿನ್ನಬೇಕು. ಆಗ ಮಾತ್ರವೇ ನಿಮ್ಮ ಕುಟುಂಬಕ್ಕೆ ದೇವರ ಆಶೀರ್ವಾದ ಲಭಿಸುತ್ತದೆ. ಲಕ್ಷ್ಮೀ ದೇವಿಗೆ ಸಿಹಿ ಪದಾರ್ಥವೆಂದರೆ ಬಹಳ ಇಷ್ಟ. ಆದ್ದರಿಂದ ಯಾರೆಲ್ಲ ಹಣದ ಸಮಸ್ಯೆಯಿಂದ ಬಳಲುತ್ತಿದ್ದೀರೋ ಅಂಥವರು ಪ್ರತಿ ಶುಕ್ರವಾರದ ದಿನ ಮನೆಯಲ್ಲಿ ಲಕ್ಷ್ಮೀ ದೇವಿಯನ್ನು ಪೂಜಿಸಿ ನೈವೇದ್ಯವಾಗಿ ಪಾಯಸವಾಗಲಿ ಅಥವಾ ಯಾವುದಾದ್ರೂ ಒಂದು ಸಿಹಿ ನೈವೇದ್ಯವನ್ನು ನಿವೇದಿಸಿದರೆ ನಿಮ್ಮ ಮನೆಯ ಮೇಲೆ ಸಂಪೂರ್ಣ ಲಕ್ಷ್ಮೀ ಕಟಾಕ್ಷವಿರುತ್ತದೆ. ಅಲ್ಲದೆ ಸಾಯಿಬಾಬರಿಗೆ ನೈವೇದ್ಯವಾಗಿ ಮಿಠಾಯಿ ಸಮರ್ಪಿಸಿದರೆ ನೀವು ಅಂದುಕೊಂಡ ಕೆಲಸವೆಲ್ಲ ಯಾವುದೇ ಅಡೆತಡೆ ಇಲ್ಲದೆ ಪೂರ್ತಿಯಾಗುತ್ತದೆ. ವ್ಯಾಪಾರದಲ್ಲಿ ಅಧಿಕ ಲಾಭ ಬರಬೇಕೆಂದರೆ ಲಕ್ಷ್ಮೀ ದೇವಿಗೆ ಬೆಲ್ಲದ ಅನ್ನವನ್ನು ನಿವೇದಿಸಬೇಕು. ನಿಮ್ಮ ವ್ಯಾಪಾರದಲ್ಲಿ ಅಧಿಕ ಲಾಭ ದೊರೆಯುತ್ತದೆ. ಯಾವುದಾದರೂ ಒಂದು ಸೋಮವಾರದ ದಿನ ಶಿವನಿಗೆ ತೆಂಗಿನಕಾಯಿಯನ್ನು ಸಮರ್ಪಿಸಿ ಬಿಲ್ವಪತ್ರೆಯಿಂದ ಅರ್ಚಿಸಬೇಕು. ಜೀವನದಲ್ಲಿ ಇರುವಂತಹ ಕಷ್ಟಗಳೆಲ್ಲವೂ ತಕ್ಷಣವೇ ತೊಲಗಿ ಹೋಗುತ್ತವೆ. ನಿಮ್ಮ ಮನಸ್ಸಿನಲ್ಲಿ ಯಾವುದಾದರೂ ಕೋರಿಕೆ ಇದ್ದರೆ ಅದು ತಕ್ಷಣವೇ ನೆರವೇರುತ್ತದೆ. ಹಾಗೆ ಏನಾದರೂ ನಿಮಗೆ ಸಮಸ್ಯೆಗಳಿದೆ, ಆಸೆಗಳಿದೆ, ಕೋರಿಕೆಗಳಿದ್ದರೆ ಶ್ರೀಕೃಷ್ಣನಿಗೆ ಬೆಣ್ಣೆಯನ್ನು ನೈವೇದ್ಯವಾಗಿ ಸಮರ್ಪಿಸಿ. ನಿಮ್ಮ ಕೋರಿಕೆಗಳೆಲ್ಲ ತಕ್ಷಣವೇ ನೆರವೇರುತ್ತವೆ. ಮನೆಯಲ್ಲಿ ಪೂಜೆ ಮಾಡಿ ದೇವರಿಗೆ ನೈವೇದ್ಯ ಸಮರ್ಪಿಸಿದ ನಂತರ ಐದು ನಿಮಿಷದವರೆಗೆ ಪೂಜಾ ಮಂದಿರವನ್ನು ಮುಚ್ಚಿಡಿ. ದೇವರ ನೇರ ದೃಷ್ಟಿ ಆ ನೈವೇದ್ಯದ ಮೇಲೆ ಬೀಳುತ್ತದೆ. ಈ ವಿಧದಲ್ಲಿ ಭಕ್ತಿ ಶ್ರದ್ಧೆಯಿಂದ ದೇವರಿಗೆ ನೈವೇದ್ಯ ಸಮರ್ಪಿಸಿದರೆ ಸಕಲ ಶುಭ ಜರುಗುತ್ತದೆ. ಮನಸ್ಫೂರ್ತಿಯಾಗಿ ಮಾಡುವ ಯಾವುದೇ ನೈವೇದ್ಯವಾದರೂ ಸರಿಯೇ ದೇವರು ಸಂತೋಷದಿಂದ ಸ್ವೀಕರಿಸುತ್ತಾರೆ, ನಿಮ್ಮ ಕೋರಿಕೆಯನ್ನು ನೆರವೇರಿಸುತ್ತಾರೆಂದು ಶಾಸ್ತ್ರಗಳು ತಿಳಿಸುತ್ತವೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ.